ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಮಾತೃಭಾಷೆ ಅನ್ನೋದು ತುಂಬ ಆತ್ಮೀಯನಿದ್ದಂತೆ. ಮಾತೃಭಾಷೆಯು ಮನುಷ್ಯನಿಗೆ ವ್ಯಕ್ತಿತ್ವ ಮತ್ತು ಆಲೋಚನೆಯ ನಡುವೆ ಸಂಬಂಧವನ್ನು ಕಲ್ಪಿಸುತ್ತದೆ. ಇದು ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ಮಾತು. ಸ್ನೇಹಿತರೆ, ನಮ್ಮೆಲ್ಲರಿಗೂ ಕೂಡ ಒಂದು ಆಲೋಚನಾ ಶಕ್ತಿ ಅನ್ನೋದಿದೆ. ಒಂದು ಭಾಷೆ ಅನ್ನೋದನ್ನು ನಾವೆಲ್ಲರೂ ಮನೆಯಲ್ಲಿ ಮಾತಾಡ್ತೀವಿ. ಆ ಮಾತನಾಡ್ತಕ್ಕಂತಹ ಭಾಷೆಗೆ ಒಂದು ಅರ್ಥ ಕಲ್ಪಿಸುವಂತಹ ಶಕ್ತಿ ಅದು ತಾಯಿ. ಇಲ್ಲಿ ಪ್ರಮುಖವಾಗಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸತಕ್ಕಂಥದ್ದು ಆತ ತಾಯಿಯಿಂದ ಕಲಿಯುವ ಮೊದಲ ಆ ಮಾತು. ಆ ಮಾತುಗಳು ಮಾತೃಭಾಷೆಯಲ್ಲೇ ಇರಬೇಕು. ಇತ್ತೀಚಿನ ಸಂದರ್ಭದಲ್ಲಿ ಹಲವಾರು ಸರ್ಕಾರಗಳು ಮಾತೃಭಾಷೆಯಲ್ಲಿಯೇ ಶಿಕ್ಷಣ ನೀಡಬೇಕಂತಕ್ಕಂತಹ ಒಂದು ಕಲ್ಪನೆಯನ್ನು ಹುಟ್ಟಾಕ್ತಾ ಇದೆ. ಅದು ಕೆಲವು ಕಡೆ ಈಗಲೂ ಕೂಡ ಫಾಲೋ ಆಗ್ತಾ ಇದೆ. ಬಟ್ ಇನ್ನೂ ಕೆಲವು ಕಡೆ ತುಂಬ ಹಿಂದುಳಿದಿರ್ತಕ್ಕಂಥದ್ದು ತುಂಬ ಬೇಸರದ ವಿಷಯ. ಸ್ನೇಹಿತರೆ, ವ್ಯಕ್ತಿತ್ವ ರೂಪುಗೊಳ್ಳೋದಕ್ಕೆ ಮಾತೃಭಾಷೆ ಬೇಕು. ಹಾಗೆ ನಾನು ಅಥವಾ ನೀವು ಏನಾದರೂ ಆಲೋಚನೆ ಮಾಡಿದಾಗ ಆ ಶಕ್ತಿಯನ್ನು ಅಥವಾ ಆ ಆಲೋಚನೆಯನ್ನು ಮತ್ತೊಬ್ಬರಿಗೆ ತಿಳಿಸ್ಬೇಕು ಅಂದರೆ ಆ ಒಂದು ಭಾಷೆಯನ್ನು ನಾವು ಕೂಡ ಕಲ್ತಿರಬೇಕು. ಅಷ್ಟೇ ಅಲ್ಲದೆ ನಮ್ಮ ಮಾತೃಭಾಷೆಯಲ್ಲಿ ಅದನ್ನು ಧ್ವನಿಯ ಮೂಲಕ ಅಥವಾ ಬರವಣಿಗೆಯ ಮೂಲಕ ತಿಳಿಸೋದಕ್ಕೂ ಕೂಡ ನಮಗೆ ಅವಕಾಶವನ್ನು ಕಲ್ಪಿಸಿದೆ. ಆ ಮೂಲಕ ರೂಪುಗೊಂಡಂಥದ್ದೇ ಕನ್ನಡ ಸಾಹಿತ್ಯ. ಕನ್ನಡ ಸಾಹಿತ್ಯವನ್ನು ಅವಲೋಕನ ಮಾಡಿದ್ರೆ ತುಂಬಾ ದೊಡ್ಡ ಸಂಚಿಕೆ ಆಗುತ್ತೆ. ಆದರೆ ಕನ್ನಡ ಸಾಹಿತ್ಯ ಹೇಗೆ ರೂಪುಗೊಳ್ತು ಅಂದ ತಕ್ಷಣ ಮೊದಲಿಗೆ ಬರ್ತಕ್ಕಂಥದ್ದು ಮಾತೃಭಾಷೆ, ನಂತರದಲ್ಲಿ ವ್ಯಕ್ತಿತ್ವ. ಈಗ ಒಬ್ಬ ವ್ಯಕ್ತಿ ಕವಿತೆಯನ್ನು ರಚನೆ ಮಾಡಬೇಕು ಅಂದರೆ ಅವನ ವ್ಯಕ್ತಿತ್ವ ಚೆನ್ನಾಗಿರಬೇಕು. ಹಾಗೆ ಮನುಷ್ಯ ಅಥವಾ ಓದುಗರು ಅದನ್ನು ಓದುವ ರೀತಿ ಆತನ ಬರವಣಿಗೆ ಅಥವಾ ಲೇಖನ ಇರುವ ಹಾಗೆ ನೋಡಿಕೊಳ್ಳೋದು ಬಹಳ ಮುಖ್ಯ ಅನಿಸುತ್ತೆ. ಈ ದಿಶೆಯಲ್ಲಿ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರು ನಮ್ಮೆಲ್ಲರಿಗೂ ಕೂಡ ಕಿವಿ ಮಾತನ್ನು ಹೇಳ್ತಾರೆ. ನಿಮ್ಮ ಆಲೋಚನೆಗಳು, ನಿಮ್ಮ ವ್ಯಕ್ತಿತ್ವವನ್ನು ಸರಿಯಾಗಿ ಇಟ್ಕೊಂಡು ನೀವು ಮಾತೃಭಾಷೆಯನ್ನು ಕಲಿಯತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂತಹ ಸಲಹೆ ನನ್ನದು ಹಾಗೂ ನಮ್ಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರದು. ಏನನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇನ್ನೂ ಯಾರೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕಾರ್ಯಕ್ರಮಗಳು ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.